ದರ್ಶನ್ ವಿಜಯಲಕ್ಷೀಯ ದಂಪತಿಗಳ 22ನೇ ವಿವಾಹ ವಾರ್ಷಿಕೋತ್ಸವ, ವೈರಲ್ ಆಮಂತ್ರಣ ಪತ್ರ ಮತ್ತು ಆಶೀರ್ವಾದಗಳು. ನಟ ದರ್ಶನ್ ಹಾಗೂ ವಿಜಯಲಕ್ಷೀಯ ದಂಪತಿಗೆ ಈ ದಿನದಂದು ವಿವಾಹ ವಾರ್ಷಿಕೋತ್ಸವವು ಸಂಭ್ರಮಿಸುತ್ತದೆ. ಈ ದಿನದಲ್ಲಿ ಅವರ ಮುಂದುವುದು ಎಲ್ಲರ ಶುಭೇಚ್ಛೆಗಳು ವಿಸ್ತರಿಸುತ್ತಿರುತ್ತೇವೆ. ಅವರ ದಾಂಪತ್ಯಕ್ಕೂ 22 ವರ್ಷಗಳ ಹೊಂದಿದೆ. ದರ್ಶನ್ ತನಿಗೆ ವಿಜಯಲಕ್ಷೀಯ ಮೊಬೈಲ್ ಫೋಟೋಗಳನ್ನು ಸೋಷಿಯಲ್ ಮೀಡಿಯಾಯಲ್ಲಿ ಹಂಚಿಕೊಂಡು ಪ್ರಶಂಸೆ ಸೇರುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಅವರ ವಿವಾಹ ಆಮಂತ್ರಣ ಪತ್ರವೂ ವೈರಲ್ ಆಗಿದೆ. ದರ್ಶನ್ ತಾನು ಈ ವೈರಲ್ ಮೀಡಿಯಾದಲ್ಲಿ ಕೇಳುತ್ತಿದ್ದಾರೆ, ಅದು ಫ್ಯಾನ್ಸ್ ನಾನಾಗಳಿಗೆ ತಿಳಿದು ಹೋದುತ್ತಿದೆ. ನೀಡಿದ್ದೇವೆಗುದೆ ದರ್ಶನ್ ಹಾಗೂ ವಿಜಯಲಕ್ಷೀಯ ವಿವಾಹದ ಹಿಂದುವರೆಗಳು ಕಾಣಿಸುತ್ತೇವೆ. 2003ರ ಮೇ 19ನ ಅವರ ವಿವಾಹ ಸಂಭ್ರಮವು ಧರ್ಮಸ್ಥಳದಲ್ಲಿ ನಡೆಯಲಾಗಿದೆ. ಈ ಮದುವೆ ಸರಳವಾಗಿ ನಡೆಯಲ್ಪಟ್ಟಿದೆ. ವಿಜಯಲಕ್ಷೀ ಒಂದು ಕೆಮಿಕಲ್ ಇಂಜಿನಿಯರ್ ಹೋದಿಗೆ ತೆಗೆದು ಓದುತ್ತಿದೆ. ಆಜ್ಞೆಯಾಗಿ ದರ್ಶನ್ ಒಂದು ನಟನಾಗಿ ಓದಿದ್ದಾರೆ. ಅವರ ಮಧ್ಯೆ ಪ್ರೀತಿ ಮೂಡಿತ್ತು. ಅವರ ಪುತ್ರನ ಹೆಸರು ವಿನೀಶ್. ಈ ವಿವಾಹ ಆಮಂತ್ರಣ ಪತ್ರವನ್ನು ವೈರಲ್ ಮೀಡಿಯಾದಲ್ಲಿ ಅವರ ಫ್ಯಾನ್ಸ್ ನಾನಾಗಳು ತಿಳಿದು ಓದುತ್ತಿದೆ. ದರ್ಶನ್ ಹಾಗೂ ವಿಜಯಲಕ್ಷೀ ದಾಂಪತ್ಯದ ಹಂದುವರೆಗಳು ಬಳಸುತ್ತಿರುತ್ತೇವೆ. ಆದರೆ ವಿಜಯಲಕ್ಷೀ ಅವರು ಎಲ್ಲಾ ಪರೀಕ್ಷೆಗಳ ಮೂಲಕ ಪತಿಯ ಪರವಾಗಿ ನಿಂತಿದ್ದಾರೆ. ಪತಿಯಿಂದ ಎಷ್ಟೇ ನೋವಾದರೂ ಪತಿಯ ಪರವಾಗಿ ಮಾತನಾಡಿದ್ದಾರೆ. ರೇಣುಕಾ ಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಬಂಧನಕ್ಕೆ ಒಳಗಾದರು. ಅವರನ್ನು ಹೊರಕ್ಕೆ ತರೋಕೆ ವಿಜಯಲಕ್ಷೀ ಅವರು ಸಾಕಷ್ಟು ಪ್ರಯತ್ನ ಮಾಡಿದರು. 6 ತಿಂಗಳ ಬಳಿಕ ದರ್ಶನ್ಗೆ ಪೂರ್ಣ ಪ್ರಮಾಣದ ಜಾಮೀನು ಸಿಕ್ಕಿತು. ಆ ಬಳಿಕ ದರ್ಶನ್ ಅವರು ವಿಜಯಲಕ್ಷೀ ಜೊತೆಯೇ ಇದ್ದಾರೆ. ಈ ವಿವಾಹ ಆಮಂತ್ರಣ ಪತ್ರವನ್ನು ವೈರಲ್ ಮೀಡಿಯಾದಲ್ಲಿ ಕಾಣಿಸಿ, ಅದು ನಿಮ್ಮದೊಂದಿಗೆ ಆಶೀರ್ವಾದಗಳು ತಿಳಿದು ಹೋದುತ್ತಿದೆ.